ಜಯ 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 ಎಂದು ಆರತಿ ಬೆಳಗೋಣ. ಜಯ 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 ಎಂದು ಆರತಿ ಬೆಳಗೋಣ.
ಆರತಿ ಬೆಳಗೋಣ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವರ್ಥ ಸಾಧಿಕೆ ಶರಣ್ಯೆ ತ್ರಂಬುಕೆ ಗೌರಿ ನಾರಾಯಣೇ ನಮಸ್ತುತೆ. ದೇವಿ ನಾರಾಯಣೇ ನಮಸ್ತುತೆ.
ನಮಸ್ತುತಿ.
ಎಲ್ಲ ನಮಸ್ಕಾರ.
ಹ್ಞೂ ಕಡೆ ನೋಡ್ರಿ ಹಂಗೆ.
ಬರ್ರಿ, ಯಾರು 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 ಬೆಳಗೋರು ಯಾರ್ಯಾರು ಇದ್ದೀರಿ ಬರ್ರಿ, ಎಲ್ಲ ಬರ್ರಿ.
ಅಯ್ಯೋ ನಮಸ್ಕಾರ ಕೊಡ್ರಿ.
ತೋರಿ ಹಂಗೆ ಸಿದ್ದಣ್ಣವ್ರು.
ಬರ್ರಿ ಬರ್ರಿ ಬರ್ರಿ, ಬೆಳಗ್ರಿ, ಎಲ್ಲರೂ ಬೆಳಗ್ರಿ.
ನಿಮ್ಮ ಸಾಹೇಬ್ರು ಕರಿಬೇಕಿತ್ತಿಲ್ಲ.
ಈ ಕಡೆ ನೋಡ್ರಿ.
ಕಾರ್ಬಾರಿ.
ಅವ್ರು ಭಾಳ ಅರ್ಜೆಂಟ್ ಇತ್ತು.
ಕೈ ಕೈ
ಅದು ನಿಮ್ಗೆ ಹಿಂದ್ಗಡೆ.
ತೋರಿ ವಿಕ್ಕಿ.
ಹಾಂ, ಓಕೆ.
ಹಿಂದಕ್ಕೆ ಸರ್, ಹಿಂದೆ ಹಿಂದೆ ತೋರಿ.
ಕಾರ್ಬಾರಿ. ಹಾಂ
ನಮಸ್ಕಾರ.
ಬರ್ರಿ ಬರ್ರಿ, ಯಾರು ಬೆಳಗೋರು ಬರ್ರಿ.
ಹಾಂ, ಹಿರಿಯರಿಗೆ ತೋರಿ.
ಬೆಳಗ್ರಿ, ಎಲ್ಲರೂ ಬೆಳಗ್ರಿ.
ಅಮ್ಮನ ಕೈಯ
ಇಷ್ಟೇ ಹೇಳ್ರಿ, ಇಷ್ಟೇ ಹೇಳ್ರಿ.
ಸಿದ್ದು, ಒಂದು ಫೋಟೋ ತ ಫೋಟೋ
ಹಾಂ, ಬಂದು
ಏನಿಲ್ಲ, ಮೀಸಲ ಮಟ್ಟಿಗೆ ಬಂದ್ಬಿಟ್ಟೇವು ನಾವು.
ಹೊಡಿ.
ಬನ್ನಿ.
ಮೀಸಲ ಮಟ್ಟಿ ಭಾಸ್ಕರ್ ಎಲ್ಲಿ ಅದ? ಈ ಸೀದಾ ಐತಾರ
ಪರ್ದೆ
ಅಲ್ಲೇ ಯಾವ್ದು ಬರ್ರಿ, ಯಾರು ಬೆಳಗೋರು ಆ ಕಡೆ ಇಲ್ಲ, ಇದು ಕೊಡ್ರಿ.
ಐತಾರ ಚರ್ಚೆ
ಏ ಸಾಗ ಭಾಸ್ಕರ್, ಫೋಟೋ ಹೊಡಿ ಅಂತ.
ಸರ್ ಬರ್ರಿ ಬರ್ರಿ ಬರ್ರಿ, ಬೆಳಗ್ರಿ.
ಇಲ್ಲಿ ಹಿರಿಯರಿಗೆ ಕೊಡು.
ಇಲ್ಲಿ ಕೊಡ್ರಿ ಸರ್, ಕೊಡ್ರಿ.
ಸರ್ ಬರ್ರಿ.
ಬರ್ರಿ ಸರ್, ಬರ್ರಿ.
ಮ್ಯಾಗ ಬರ್ರಿ.
ಹಾಂ
ನಿಮ್ಮ ಕಾಳಗಿ ಮ್ಯಾಗ ಬರ್ರಿ ಸಾಹೇಬ.
ಬೆಳಗ್ರಿ.
ಈಗ ಮಮ್ಮರಿಗೆಲ್ಲ ಕುಡಿಸ್ರಿ.
ಹ್ಞೂ,
ನೀವು ಕೊಡ್ರಿ,
ಇಲ್ಲ, ಫೋಟೋ ಇದು ಕ್ಯಾಮ್ರಾ ನಾನು ವಿಡಿಯೋ
ಆಯ್ತು ಆಯ್ತು.
ನೀವು ಕೊಡ್ರಿ.
ಮಾಡತ್ತೀನಿ.
ಆಮೇಲೆ ಅಧ್ಯಕ್ಷ ಕಾರ್ಯದರ್ಶಿ ಕುಡಿಸ್ರಿ.
ಹಾಂ, ಆಯ್ತಲ್ಲ, ಏನು ಪೂಜೆ ಆಯಿತು, ಎಲ್ಲ ಆಯಿತು, ಓಪನಿಂಗ್ ಆಯಿತು, ಕುಂದ್ರೋಣ.
ಎಲ್ಲ ತಗೊಂಡ್ರಿ ಸರ್? ಯಾವ ಅಲ್ಲಿ
ಹಾಂ, ನೀವು ಕೂಡ್ಬೇಕು.
ಹಾಂ
ಎಲ್ಲಾರು
ಮತ್ತೆ ಜಾ ಕುರ್ಚಿ ಕೊಡ್ತೀರ ಇಲ್ಲ ಅವ್ರಿಗೆ?
ಏ ವಿಜು,
ಹಾಂ,
ಎಲ್ಲ ತಗೊಂಡ್ರಿ? ಕೊಡ್ರಿ.
ಇದೇನು ಇದು ಶಾಲೆ? ಯಾರು?
ಏನ್ ಬೇಡ, ಪೂಜೆ ಆಯ್ತು, ಎಲ್ಲ ಆಯ್ತು. ಸ್ವಲ್ಪ ಪ್ರಸಾದ ಕೊಡ್ರಿ. ಹಾ, ಎಲ್ಲರೂ ಪ್ರಸಾದ ಕೊಡ್ರಿ, ಎಲ್ಲಾರು ಪ್ರಸಾದ ಕೊಡ್ರಿ.
ಕೊಡ್ರ ಭಾಸ್ಕರ್ ಅಲ್ಲಿ.
ಹಾ, ಒಂದು ಬೇಕಾದ್ರೆ ಎಲ್ಲಾರ್ಗ ಈಗ ಆಫೀಸ್ ಐತಲ್ಲ, ಒಂದು ಫೋಟೋ ಗೀಟೋ ತೆಗೆದ ನಿಮ್ಮ ನೆನಪಿನ ನಿಮ್ಮ ನೆನಪಿನ ಕಾಣಿಕೆಗಳೇ ಇಟ್ಬಿಡ್ರಿ.
ಏ, ಫೋಟೋ ತೆಗಿಯೇನ? ಏ ಉಪಾಧ್ಯಕ್ಷ, ಫೋಟೋ ತೆಗಿ.
ಫೋಟೋ ಹೊಡಿಲ್ರಿ, ವಿಡಿಯೋ ಮಾಡೀನಿ,
ಹಾ, ವಿಡಿಯೋ ಮಾಡಿರಲ್ಲ,
ಕಾರ್ಯಾಧ್ಯಕ್ಷರ
ವಿಡಿಯೋ ಮಾಡೀನಿ.
ಸಾಕು ಸಾಕು, ವಿಡಿಯೋ ಮಾಡಿದ್ರೆ ಸಾಕು.
ಬರ್ಲಿಲ್ಲ.
ಪೂಜಾರಿ ಅವ್ರ, ಪೂಜಾರಿ ಸೈಡ
ಇರ್ಲಿ ಇರ್ಲಿ, ಯಾರೇನು ಇದ್ರೊಳಗೆಲ್ಲ ಆಲಾದಿಕ್ಕಲ್ಲ ಆಲಾದಿಕ್ಕಲ್ಲ.
ಅಣ್ಣಾರ ಕೂಡ್ರಿ.
ಸೈಡ್ ಸೈಡ್ ಹೊಡೆದು ಬಿಡ್ರಿ ಅಣ್ಣ.
ಅಧ್ಯಕ್ಷರ, ಅಧ್ಯಕ್ಷರ ಕೂಡ್ರಿ.
ಶರಣ ಅವ್ರಿಗೆ ಗೊತ್ತಿಲ್ಲ.
ಕಾಯಿ ಹೊಡೀಲಿ ತಡ್ರಿ.
ಅಲ್ಲ ಅಲ್ಲ, ನಾನು ಚಾಲು ಮಾಡ್ತೀನಿ, ಕೈ ಹೊಡಿ.
ಅಲ್ಲಿ ಸೀಟ್ ಅಲಂಕಾರ ಮಾಡ್ಬೇಕು ಹೇಳಿ ಅವ್ರಿಗೆ.
ಅದೇ ಕಾಯಿ ಹೊಡಿ, ನೀವು ಕೂಡ್ರಿ, ಕುರ್ಚಿ ಇದ್ದವ್ರು ಕೂಡ್ರಿ, ಉಳ್ಕಿದವ್ರು ನಿಂತ್ರಿ.
ಹೇಳ್ಬೇಕ್ರಿ. ಇಲ್ಲಿ ಬರ್ರಿ, ಹಿರಿಯರು ಯಾರಾದ್ರೂ ಕೊಡತ್ತೆ.
ನೀವು ಕೂಡಿ ಸರ್.
ನೀವು ಹೋಗ್ರಿ.
ಶುಭ ಮುಂಜಾನೆಯ ಶುಭ ನಮಸ್ಕಾರಗಳೊಂದಿಗೆ ಇಂದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕದ ಕಾರ್ಯಾಲಯದ ಪೂಜೆ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ನಮ್ಮ ಅಶೋಕ್ ರಾಠೋಡ್ ಮಾಮ ಇವರು ಇಂದು ಪೂಜೆ ಸಮಾರಂಭದಲ್ಲಿ ಆಗಮಿಸಿದ್ದಾರೆ.
ಅಲ್ಲಿ ನಿಂದ್ರಿ ಹೋಗಿ, ಹಿಂದೆ ನಿಂದ್ರಿ ಹೋಗಿ, ಇಲ್ಲಿ ಹಿಂದೆ ನಿಂದ್ರಿ.
ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ಇಂದು ಜಿಲ್ಲಾ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ. ಹಾಗೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಸಾಹೇಬರು ಹಾಗೂ ಇನ್ನಿತರ ರಾಜ್ಯ ಪದಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ಪದಾಧಿಕಾರಿಗಳಿಗೂ ಎಲ್ಲರೂ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇಂದು ನಮ್ಮ ಇರ್ಫಾನ್ ಸರ್ ಅವರು ಭಾಳ ಆತುರದಲ್ಲಿ ಇದ್ದರೂ ಕೂಡ ಫೋನ್ ಮುಖಾಂತರ ನಮ್ಮ ಕಾರ್ಯಾಲಯ ಪೂಜೆಗೆ ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇಂದಿನ ಈ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನಮ್ಮ ಉತ್ತರ ಕನ್ನಡ ಅಧ್ಯಕ್ಷರು ಈ ವೇದಿಕೆಯನ್ನು ಅಲಂಕಾರ ಅಲಂಕರಿಸ್ಕೊಳ್ಬೇಕು ಮತ್ತು ಬಂದಂಥ ಎಲ್ಲರಿಗೂ ನಾನು ವಂದನೆಗಳನ್ನು ಹೇಳ್ತೇನೆ.
ಅಪ್ಲೋಡ್ ಮಾಡೋದು.
ಆಯ್ತಾ?
ನಿಮಗ
ರೆಸ್ಟ್ ಮಾಡ್ರಿ.
ಆಯ್ತು ಆಯ್ತು. ನಿಮಗ
ಹ್ಞೂ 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 ವಿಡಿಯೋ ಅದು ವಿಡಿಯೋ.
ನಮ್ಮ ಮನ್ಯಾಗ ಸ್ವಲ್ಪ ಕೆಲ್ಸದೊಳಗೆ ಭಾಳ ಹುಮ್ಮಸ್ಸಿನ ನಿಂತು ಅಂತ ಆಶೀರ್ವಾದ ಮಾಡೀನಿ. ಏನ್ ಮಾಡ್ತಾನೆ ನೋಡೋಣ.
ವಿಡಿಯೋ ಮಾಡಿದ್ದು ಇದು ವಿಡಿಯೋ ಮಾಡಿದ್ರಲ್ಲ.
ಹ್ಞೂ ಹ್ಞೂ
ಸಾಕು ಸಾಕು.
ಏನ್ರಿ ಸಲ ಹಿಂಗ
ಇಲ್ಲೊಂದು ಕೊಡಿ ಗುರುಗಳಿಗೆ, ಒಂದು ಗುರುಗಳಿಗೆ.
ಚಂದನ ಇದು.
ಕಾರ್ಯಾಧ್ಯಕ್ಷರೇ.
ಕರೆಕ್ಟ್ ಆದ್ ನೋಡ್ರಿ. ಏನ್ರಿ
ತೋರ್ ತೋರ್.
ನೋಡ್ರಿ.
ಸ್ವಲ್ಪ ಹೆಚ್ಚ ನಿಮ್ಗೆ ಅಣ್ಣ ಸಿದ್ದಣ್ಣ, ಇಲ್ಲಿ ನೋಡು, ಸ್ವಲ್ಪ ಹೆಚ್ಚು ಶುಗರ್ ದೌಡ್ ಬರ್ಲಿ ಅಧ್ಯಕ್ಷರಿಗೆ.
ಏ ಆಟ ತೋ, ಪೂರಾ ತೊಗೋಬೇಕು.
ಬೇಡ ನಾವು ಸ್ವಲ್ಪ ಜನ.
ನೀವು ಬರ್ರಿ.